ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ವೇದ ವೇದಾಂತ ಸುವಿಚಾರ ಗೋಷ್ಠಿಗಳಿಹವು ನಾದವೈಭವದ ಸಮ್ಮೇಳನದಲ್ಲಿ. ವೇದ ವೇದಾಂತ ಸುವಿಚಾರ ಗೋಷ್ಠಿಗಳಿಹವು ನಾದವೈಭವದ ಸಮ್ಮೇಳನದಲ್ಲಿ. ಸಾಧಕರ ಗುರುತಿಸುತ ಗೌರವವ ನೀಡುತ್ತಿರೆ ಮಾದರಿಯದಾಗಿಹುದು ವಿಶ್ವದಲ್ಲಿ. ಸಾಧಕರ ಗುರುತಿಸುತ ಗೌರವವ ನೀಡುತ್ತಿರೆ ಮಾದರಿಯದಾಗಿಹುದು ವಿಶ್ವದಲ್ಲಿ. ಕರಕುಶಲ ವಸ್ತುಗಳು ವಾಣಿಜ್ಯ ಮಳಿಗೆಗಳು ಬೆರಗುಗೊಳಿಸುವ ದೃಶ್ಯ ಕಾವ್ಯ ಜಾದು. ಕರಕುಶಲ ವಸ್ತುಗಳು ವಾಣಿಜ್ಯ ಮಳಿಗೆಗಳು ಬೆರಗುಗೊಳಿಸುವ ದೃಶ್ಯ ಕಾವ್ಯ ಜಾದು. ಹಿರಿಮೆಯೆಂಬಂತೆ ಹವ್ಯಕ ಮಹಾಸಭೆಯಿಂದ ಸ್ಮರಣ ಸಂಚಿಕೆಯು ಮಹತಿಯ ಪಡೆಯುವುದು. ಹಿರಿಮೆಯೆಂಬಂತೆ ಹವ್ಯಕ ಮಹಾಸಭೆಯಿಂದ ಸ್ಮರಣ ಸಂಚಿಕೆಯು ಮಹತಿಯ ಪಡೆಯುವುದು. ಭವ್ಯವಾದ ಅರಮನೆಯ ಆವರಣ ಶೋಭಿಸಿದೆ ದಿವ್ಯ ಗಾಯತ್ರಿ ವಿರಾಟ್ ದರ್ಶನ. ಭವ್ಯವಾದ ಅರಮನೆಯ ಆವರಣ ಶೋಭಿಸಿದೆ ದಿವ್ಯ ಗಾಯತ್ರಿ ವಿರಾಟ್ ದರ್ಶನ. ಕಾವ್ಯಚಿತ್ರಗಳು ರವಿವರ್ಮನ ಕುಂಚದಿಂ ನವ್ಯ ಪಾರಂಪರಿಕದ ಬಿಸಾರಣ. ಕಾವ್ಯಚಿತ್ರಗಳು ರವಿವರ್ಮನ ಕುಂಚದಿಂ ನವ್ಯ ಪಾರಂಪರಿಕದ ಬಿಸಾರಣ. ಅವಿರತ ಶ್ರಮದಿಂದ ಕಾರ್ಯ ಸಾಧನೆಗೈವ ಹವಿಕ ಬಂಧುಗಳಿಲ್ಲಿ ಕಾಣುತಿಹರು. ಅವಿರತ ಶ್ರಮದಿಂದ ಕಾರ್ಯ ಸಾಧನೆಗೈವ ಹವಿಕ ಬಂಧುಗಳಿಲ್ಲಿ ಕಾಣುತಿಹರು. ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸುತ್ತ ಭವದ ಸಂಕಷ್ಟಗಳ ಮರೆಯುತಿಹರು. ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸುತ್ತ ಭವದ ಸಂಕಷ್ಟಗಳ ಮರೆಯುತಿಹರು. ಬನ್ನಿ ಸಿದ್ಧಿವಿನಾಯಕನ ದರುಶನಕ್ಕೆ ಮುದದಿ ಬನ್ನಗಳ ಕಳೆದು ಸುಖವೀವ ಜಗದಿ. ಬನ್ನಿ ಸಿದ್ಧಿವಿನಾಯಕನ ದರುಶನಕ್ಕೆ ಮುದದಿ ಬನ್ನಗಳ ಕಳೆದು ಸುಖವೀವ ಜಗದಿ. ಮನ್ನಣೆಯ ಶುಚಿ ರುಚಿಯ ಭೋಜನವ ಸ್ವೀಕರಿಸಿ ಅನ್ನಪೂರ್ಣೇಶ್ವರಿಯ ಕೃಪೆಯ ಹೊಂದಿ. ಮನ್ನಣೆಯ ಶುಚಿ ರುಚಿಯ ಭೋಜನವ ಸ್ವೀಕರಿಸಿ ಅನ್ನಪೂರ್ಣೇಶ್ವರಿಯ ಕೃಪೆಯ ಹೊಂದಿ.
ಸ್ವಾದಿಷ್ಟ ಖಾದ್ಯಗಳ ವೈವಿಧ್ಯ ಸೇವಿಸಲು ಮೋದವನು ನೀಡುವುದು ರಸನೆಗಳಿಗೆ. ಸ್ವಾದಿಷ್ಟ ಖಾದ್ಯಗಳ ವೈವಿಧ್ಯ ಸೇವಿಸಲು ಮೋದವನು ನೀಡುವುದು ರಸನೆಗಳಿಗೆ. ವಾದಗಳ ಸುಳಿರದೆ ಸೋದರತೆ ಸಾರುತ್ತಲಿ ತಾದಾತ್ಮ್ಯ ತರುತಿಹುದು ಬಂಧದೊಸಗೆ. ವಾದಗಳ ಸುಳಿರದೆ ಸೋದರತೆ ಸಾರುತ್ತಲಿ ತಾದಾತ್ಮ್ಯ ತರುತಿಹುದು ಬಂಧದೊಸಗೆ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ.